ಅಂತುಲಗೆ ಏಡಿಸುತ್ತನಾರ. ನಿಮ್ಮ ಮುಕ್ಕ ಕ್ರಾಂತಿಗಳಾಗೆಲ್ಲ ಯಹೂದರು ಅಳ್ತಾ ಇದ್ದಾರೆ. ಸೌದರಿ ಸೌದರರೇ ಪ್ರಿಯ ಸೌದರ ಸೌದರಿ. ನೀಕುತಲೇಕೊಂಡಾ ನಿಮಗೆ ಗೊತ್ತಾ ಗೊತ್ತಿಲ್ಲದೆ ವೆನಕ ಕೊನಿ ಕುಟ್ರಳು జరుగుతూ ನಿಮ್ಮ ಹಿಂದೆ ಕೆಲವು ಅಪಾಯಕರವಾದ ಸ್ಥಿತಿಗಳು ನಡೆಯತಾ ಇರ್ತಾವ. ಯರೋ ನಿನ್ನ ಆನಿಕرمು చేయಲನ ಆಲೋಚನೆ చేస్తుంటారు. ನಿಮಗೆ ಆನಿ ಮಾಡಬೇಕೆ ಆಲೋಚನೆ ಮಾಡ್ತಾ ಇದ್ದಾರೆ. ಶತ್ರು ಹುಡುಗ ಯಾರೋ ಶತ್ರುರಾಗಿ ఉంటாரு. ಒಬ್ಬನು ನಿಮಗೆ ಶತ್ರುವಾಗಿ ಇರುತ್ತಾನೆ. ಇದೆ ಸಾತಾನನ ಯಕ ಇದೇ ಇದೆ ಸೈತಾನನ ಒಂದು ಆಲೋಚನೆ ಆಗಿದೆ ಡೈರೆಕ್ಟರ್ ಆಡೋ ನೀ ದಗ್ಗರ ಆತನು ನೇರವಾಗಿ ನಿಮ್ಮ ಹತ್ರ ಬರುವುದಿಲ್ಲ ವಾಡು ಒಕ ದೂತನು ನೀ ದಗ್ಗರ ಪಂಪಿಂಚೆ ವಾಡು ಆದ್ರೆ ಆತನು ನಿಮ್ಮ ಹತ್ರಕ್ಕೆ ಆತನ ಒಂದು ದೂತನನ್ನು ಕಳಿಸ್ತಾನೆ ಈ ರೋಜು ನಾವು ದೇವರನ್ನ ನಮ್ಮ ಬಿಡಲಮ ದೇಯಿ ದಿನ ನಾವು ದೇವರನ್ನ ನಂಬಿದ ಮಕ್ಕಳಾಗಿದ್ದೇವೆ ನೀಕು ತಲೆಕೊಂಡ ನೀ ಕುಟುಂಬಕ್ಕೆ ವಿರುದ್ಧಂಗ ಏನು ನಡೆಸುತ್ತಂದ ನೀಕು ತಿಳಿಸಾ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕುಟುಂಬಕ್ಕೆ ವಿರುದ್ಧವಾಗಿ ಏನು ನಡೆಯತಾ ಇದೆಯೋ ನಿಮಗೆ ಗೊತ್ತುಂಟಾ ನೀ ಕುಟುಂಬ ನಾಶನ ಮುಖರಕ್ಕೆ ಏನು ಆಲೋಚನೆ ಜಾಸ್ತುನಾರೋ ಎವರು ಜಾಸ್ತುನಾರೋ ನೀಕು ತಿಳಿಸಾ ನಿಮ್ಮ ಕುಟುಂಬ ನಾಶನಕರ ಆಗುವುದಕ್ಕಾಗಿ ಯಾರು ಯಾವ ವಿಷಯ

ಅಕ್ಕಡೆ ಎವರು ಮುಂದಕ್ಕೆ ಹೊಚ್ಚಾರಂಡಿ ಅಲ್ಲಿ ಯಾರು ಮುಂದಕ್ಕೆ ಬಂದಿದ್ದಾರೆ ಮೃದಕ್ಕೆ ಮುಂದಕ್ಕೋಚಿ ಮೃದಕ್ಕೆ ಮುಂದೆ ಬಂದಿದ್ದಾನೆ ಸೌದರಿ ಸೌದರಿಯ ಸಹೋದರ ಸೌದರಿಯರೆ ಓ ಕುಟುಂಬನು ರಕ್ಷಿಂಚೋಕೆ ಕುಟುಂಬ ಸಭ್ಯರುಗ ನೀವು ಮುಂದೆ ನಿಲಬಡಾಲ ನಿಮ್ಮ ಕುಟುಂಬವನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಕುಟುಂಬ ಸದಸ್ಯನಾಗಿರುವ ಒಪ್ಪನ್ನಾದ್ರೂ ಮುಂದೆ ಬರಬೇಕು ದೇವು ಬಲಂಗ ಮುಂದ ಮುಂದೆ ದೇವರಲ್ಲಿ ಬಲವಾಗಿ ಮುಂದೆ ಹೆಜ್ಜೆ ಹಾಕಬೇಕು ನೀ ಕುಟುಂಬ ಸುರಕ್ಷಿತಂಗುಂಟು ಆಗಲೇ ನಿಮ್ಮ ಕುಟುಂಬವು ಸುರಕ್ಷಿತವಾಗಿರುತ್ತದೆ ಕುಟುಂಬಾ ಒಕ್ಕ ಕಾಪುರಿ ಪಂಪಿಸ ಬಡತಾಡು ಆಗಲೆ ನಿಮ್ಮ ಕುಟುಂಬಕ್ಕೋಸ್ಕರ

ಎಷ್ಟು ಸಿಟ್ಟು ಪ್ರಿಯರೇ ಯಾ ಇದೆ ಯಾರಿಗೆ ಆಲೋಚಿಸ್ತಾ ಯಾರು ಆಲೋಚಿಸ್ತಾ ಇದ್ದಾರೆ ಇದಾರೆ ಎಸು ಪ್ರಭು ರಕ್ತ ಮೊತ್ತ ಕಡಗ ಬಡ್ಡಾವೋ ಯಾವಾಗಾದ್ರೂ ಯೇಸು ಕ್ರೀಸ್ತನ ರಕ್ತದಿಂದ ತೊಳೆಲ್ಪಟ್ಟಿದೆಯೋಪ್ರಭು ಶಿಷ್ಯು ಗಿಷ್ಯರಾವೋ ಯಾವಾಗ ಯೇಸು ಕ್ರಿಸ್ತನ ಶಿಷ್ಯರಾಗಿದ್ದಿರೋ ಪಾಪ ಜೀವಿತವನ್ನು ಪಾಪದ ಜೀವನವನ್ನು ಬಿಟ್ಟು ಆ ರೋಜು ನಿಂಚು ಒಡು ಕಟ್ಟಿ ಉನ್ನಾಡಂಡಿ ಆ ದಿನದಿಂದ ಹಿಡಿದು ಆತನು ಎಷ್ಟು ಕ್ರೂರತ್ವದಿಂದ ಸಿಟ್ಟು ಕೋಪದಿಂದ ಇದ್ದಾನೆ ನಿನ್ನೆ ಸಂಪಾಲನೆ ಸಾಯಿಸಬೇಕೆಂಬುದಾಗಿ ಎದುರು ನೋಡ್ತಾ ಆದ್ರೆ ನಾವು ಚೆನ್ನಾಗಿದ್ದೇವೆ ಇದ್ದಾವೆ ಸಮಸ್ಯೆಗಳು ಬರ್ತಾ ಇದಾವೆ ಎಲ್ಲ ಪರಿಸ್ಥಿತಿಗಳು ಮೇಲೆ ಕೆಳಗೆ ಆಗ್ತಾ ಇದ್ದಾವೆ ಆದ್ರೂ ಸಹ ನಾವು ಸಂತೋಷವಾಗಿ ನಾವು ನಡೀತಾ ಇದ್ದೇವೆ ನಾವು ಸರಿ ಮಾಡಿಕೊಳ್ಳಿ ಆಗ್ತಾ ಇಲ್ಲ ನಮ್ಮನ್ನು ನಾವು ಸರಿ

ನಾವು ಪ್ರಾರ್ಥನೆಯಲ್ಲಿ ಬಂದಿದ್ದೇವೆ ದೇವನಿಗೆ ಮಹಿಮೆ ಕలుగుನು ಗಾಕ ದೇವರಿಗೆ ಮಹಿಮೆ ಉಂಟಾದು